ಹೇ ರೋಹನ್, ನಾಳೆ ಗಾಡಿ ಬೇಕ್ಲೆ ನಿಂದು?
ಸಾರಿ ದೋಸ್ತ, ನಾಳೆ ಗಾಡಿ ಸರ್ವಿಸಿಂಗ್ ಕೊಡೋದದ, ಆಗಲ್ಲ. ನೋಡಿ, ಚಾ ಕುಡಿಯಕ್ ಹೋಗಮಿ.
ಇರ್ಲಿ, ಹೋಗ್ಬಾನಿ, ನಮ್ಮ ಮನೆಗೆ ಹೋಗ್ತೀನಿ ಸ್ವಲ್ಪ.
ಕೊರೋ, ಏನು ಕೆಲಸ ಇಲ್ಲ ಅಂತ ಬಂದು ಎಲ್ಲಿಗೆ ಕೂಲ?
ಇಲ್ಲ, ಸ್ವಲ್ಪ ಟಯರ್ಡ್ ಆಗ್ಯದ, ಮನೆಗೆ ಹೋಗಿ ಬರ್ತೀನಿ.
ಟಯರ್ಡ್ ಆಗ್ಯದ, ನಾ ಚಾ ಕುಡಿಸ್ತಾ ನಡಿ. ಓ, ಫುಲ್ ಮಸ್ತ್ ಆಯ್ತದ ಮೈಂಡ್. ಚಲೋ.
ಇರ್ಲ, ಹೋಗ್ಬಾ.
ಊಟ ಮಾಡಿದಿಲ್ಲ ಮುಂಜಾನೆ?
ನಿನಗೆ ಅದಕ್ಕೆ ಬೇಕು ಬಿಡು.
ಈ ಕಡೆ ನೋಡು, ಹಣೆ ಮೇಲೆ ಟಿಕ್ಕಳಿಲ್ಲ, ಕೈಯಾಗ ಬಳಿ ಇಲ್ಲ, ಯಾಕ ಹಂಗೆ ಓಡಾಡ್ತಿದಿ?
ಯಾಕ? ಯಾಕ?
ಇಲ್ಲ, ಮತ್ತ ಅದು ಮಾತ್ ಮಾತಿಗೆ ಷಟ್ಕೊಂಬದ್ ಏನ್ ಕಲಿತಿದಿ? ಹೆಣ್ಮಕ್ಳಪ್ಲೆ ಹೆಣ್ಮಕ್ಳು ಹೆಣ್ಮಕ್ಳಪ್ಲೆ ಷಟ್ಕೊಲತ್ತಿದ್ರಿ.
ಸಟ್ಕೊಲತ್ತಿಲ್ಲ, ಸಟ್ಕೊಲತ್ತಿಲ್ಲ, ಹಟಲತ್ತ ನನಗ ಇರೋದು ಒಬ್ನೇ ದೋಸ್ತ.
ಏ ಲೌಡು ದೋಸ್ತ್ ಇದ್ದ ನಾ ಗಾಡಿ ಕೊಡಲ್ಲ ಅಂದ್ರೆ ಕಸ್ಕೊಂಡ್ ತಗೊಂಡ್ ಓಡ್ ಹೋಗು. ಅದು ಬಿಟ್ಟು ಹೆಣ್ಮಕ್ಳಪ್ಲೆ ಷಟ್ಕೋತಿ.
ಗಾಡಿ ಕೊಡಲ್ಲ, ಹೊರಗ್ ಬಾ ಅಂದ್ರ ಇಲ್ಲ.
ಹೇ ನೀನ ಶಟಗರ್ ಶಂಟು. ಇಲ್ಲ ಇಲ್ಲ ನೋಡಿ.
ಏನ್ ಸ- ಏನ್ ನೋಡ್ಲಿ
ಯಪ್ಪ ದೇವ್ರೆ, ಗಳಸ್ಲಕ್ಕೊಂಡು ರೂಪಾಯಿ ಹೆಣ್ಮಕ್ಳು ಕೆಳಗೆ ಕಳಿಸ್ಲತ್ತಿದೀನಿ.
ದೇವ್.
ಏನದ ಇದು?
ಅಣ್ಣ, ನಿನ್ ದೋಸ್ತಿ ಬ್ಯಾಡಪ್ಪ, ನನ್ನ ಒಬ್ಬ ಇರ್ತೀನಿ ಇವತ್ತಿನ ಹಿಡ್ದು.
ಏಯ್, ಇಲ್ಲ ಕೇಳು, ನೀ ಫ್ಯಾಂಟಾಸ್ಟಿಕ್ ಫ್ರೆಂಡ್ ಇದ್ದಿ ನನ್ನ ತಿಳ್ಕೊಂಡಿದ್ದು.
ಹೋ, ಬೇಕಾಗಿಲ್ಲಿ. ಏನ್ ಕೇಳಲಿ? ಆಯ್ತ್
ಇಲ್ಲ, ನೀ ಶಂಟಾಸ್ಟಿಕ್ ಫ್ರೆಂಡ್ ಇದ್ದಿ.
ಆಯ್ತಾಯ್ತ್, ಹೋಗ್ ಹೋಗ್.